Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ರಮ್ಯನ್ ಡೆಲಿವರಿ ಬ್ಲಾಗ್ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವೀಡಿಯೋಸ್ನ ಮಾಡ್ಕೊಂಡಿದ್ದೆ, ಹಾಗೆ ಶೇರ್ ಮಾಡೋಣ ನಾನು ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ತುಂಬ ದಿನ ಅಂದರೆ ಒಂದು 11 ಡೇಸ್ 12 ಡೇಸ್ ಆಯಿತು ಈ ವಿಡಿಯೋನ ಮಾಡಿಕೊಂಡು. ಬಟ್ ನನಗೆ ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ವೀಡಿಯೋಸ್ನೆಲ್ಲ ಮಾಡೋಕ್ಕಾಗಿರಲಿಲ್ಲ. ಸೊ ಅದೇ ಒಂದು ಉದ್ದೇಶದಿಂದ ನಾನು ಅಪ್ಲೋಡ್ ಕೂಡ ತುಂಬ ಡಿಲೇ ಆಗ್ತಿದೆ. ಈ ಒಂದು ವ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಆಲ್ರೆಡಿ ರಮ್ಯಾ ಟೈಮ್ ಬಂದು ಒಂದು 12 ಆಗಿ, ಇದು ಸಾರಿ 12 ಅಲ್ಲ 2 o'clock ಆಗಿತ್ತು. ನಾನು ಮನೇಲಿದ್ದೆ, ಅವಳು ಜಸ್ಟ್ ಇವತ್ತು ಚೆಕಪ್ಗೆ ಹೋಗಬೇಕು, ನನಗೆ ತಷ್ಟೇ ಡೆಲಿವರಿ ಆಗುತ್ತೆ ಅಂತ ಅವಳು ಅಂದ್ಕೊಂಡಿದ್ದಿದ್ದು ಆ್ಯಕ್ಚುಲಿ. ಸೊ ನಾವು ಹಾಗೆ ಅಂದ್ಕೊಂಡಿದ್ವಿ ತಷ್ಟೇ ಆಗುತ್ತೆ ಅಂತ ಅಂದ್ಕೊಂಡು. ಬಟ್ ನಾವು ಅಂದ್ಕೊಂಡಂಗೆ ಆ ಡೆಲಿವರಿ ವಿಚಾರದಲ್ಲಿ ಯಾವಾಗಲೂ ಆಗೋದಿಲ್ಲ. ಏನಕ್ಕಂದರೆ ಬೇಗನೆ ಆಗ್ಬೋದು ಅಥವಾ ಇನ್ನೂ ಲೇಟಾಗಿ ಕೂಡ ಆಗ್ಬೋದು. ಬೈ ಚಾನ್ಸ್ ಏನಾದರೂ ನಾವು ಅಂದ್ಕೊಂಡಂಗೆನೂ ಕೂಡ ಆಗ್ಬೋದು ಕೆಲವೊಂದು ಸಲ. ಬಟ್ ನಾವೇನು ಅಂದ್ಕೊಂಡಿದ್ದು ಅಷ್ಟೇ ಆಗುತ್ತೆ ಅಂತ, ಬಟ್ ಆ ಥರ ಆಗಲಿಲ್ಲ. ವೆಡ್ನೆಸ್ಡೇನೇ ಡೆಲಿವರಿ ಆಯಿತು. ಸೊ ನಾನು ಕಾಲ್ ಮಾಡಿದ್ಲು, ಬೇಗ ಬಾ, ಹಾಗೆ ಅಥರ್ವ ಕೂಡ ಇನ್ನೂ ಊಟ ಮಾಡಿಲ್ಲ, ಊಟ ತೊಗೊಂಡು ಬಂದುಬಿಡು ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಅವನಿಗೆ ಒಂದೆರಡು ದೋಸೆನ ಹಾಗೇ ಹರಿಬರಿನಲ್ಲಿ ಬಾಕ್ಸ್ಗೆ ಹಾಕ್ಕೊಂಡು ದೋಸೆನ ಎರಡು ದೋಸೆ ತೊಗೊಂಡು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಬಂದೆ. ಸೊ ಅವನಿಗೆ ಅಮ್ಮ ತಿನ್ನಿಸ್ತಾ ಇದ್ದಾರೆ, ಆಲ್ರೆಡಿ ತಿನ್ನಿಸೋದಕ್ಕೆ ಶುರು ಮಾಡ್ತಾಯಿದ್ದಾರೆ. ಅವಳ ಜೊತೆ ಅದೇ ಸ್ವಲ್ಪ ಕೆಲವೊಂದು ಡಿಸ್ಕಷನ್ ಮಾಡ್ತಾಯಿದ್ದೆ, ಏನು ಹೀಗೆ ಅಂತ ಅಂದ್ಬಿಟ್ಟು. ಸೊ ಮಗುದು ಸ್ವಲ್ಪ ನೀರು ಕಡಿಮೆ ಆಗ್ತಾ ಬರ್ತಾ ಇದೆ ಒಳಗಡೆ, ಹಾಗಾಗಿ ಬೇಗನೆ ಡೆಲಿವರ್ ಮಾಡಬೇಕು. ಮಗುದು ಹಾರ್ಟ್ ಬೀಟ್ ಎಲ್ಲ ತುಂಬ ವೇರಿ ಆಗ್ತಿದೆ. ಸೊ ನಾಳೆವರೆಗೂ ವೆಯ್ಟ್ ಮಾಡೋದು ಒಳ್ಳೆಯದಲ್ಲ, ಇಮಿಡಿಯೇಟಾಗಿ ಇನ್ 2 ಅವರ್ಸಲ್ಲಿ ಡೆಲಿವರಿ ಆಗಬೇಕು ಅಂತ ಹೇಳಿದ್ರು ಅಂತ ಹೇಳಿ ಡೆಲಿವರಿನ ಫ್ರೆಂಡ್ಸ್ ಬೇಗನೆ ಇವತ್ತೇ ಆಗುತ್ತೆ, ಇನ್ 2 ಅವರ್ಸಲ್ಲಿ, ನೀನು ಏನೇ ಎಲ್ಲ ಕೆಲಸ ಇದ್ದರೂ ಬಿಟ್ಬಿಟ್ಟು ಇಮಿಡಿಯೇಟ್ ಬರಬೇಕಂತ ಅವಳು ಫೋನ್ ಮಾಡಿದ್ದು. ಸೊ ನಾವು ಎಲ್ಲ ಬಂದ್ವಿ. ಅಷ್ಟರಲ್ಲಿ ಅಮ್ಮ ಕೂಡ ಆಲ್ರೆಡಿ, ನಾನು ಬರೋದಕ್ಕೂ ಅಮ್ಮ ಬರೋದಕ್ಕೂ ಒಂದೇ ಆಯಿತು. ಸೊ ಅಷ್ಟರಲ್ಲಿ ನವೀನ್ ಹೋಗಿ ಅಮ್ಮ ಅವ್ರನ್ನ ಕರ್ಕೊಂಡು ಬಂದಿದ್ದರು. ಶಿವು ಕೂಡ ಡ್ಯೂಟಿಯಿಂದ ಬೇಗ ಬಂದಿದ್ದಾನೆ. ಹಾಗೆ ಹಸ್ಬೆಂಡ್ ಎಲ್ಲೋ ಹೊರಗಡೆ ಹೋಗಿದ್ರು. ನಾನು ಅವ್ರಿಗೂ ಕೂಡ ಕಾಲ್ ಮಾಡಿ ಹೇಳಿದೆ, ಹೀಗೆ ರಮ್ಯನ ಅಡ್ಮಿಷನ್ ಮಾಡಿದ್ದಾರೆ, ಇಲ್ಲಿಗೆ ಬಂದುಬಿಡಿ, ನಾನು ಹಾಸ್ಪಿಟಲ್ಗೆ ಬಂದಿದ್ದೀವಿ ನಾನು ಚಿಂಟುನು, ನೀವು ಡೈರೆಕ್ಟಾಗಿ ಇಲ್ಲಿಗೆ ಬನ್ನಿ ಅಂತ ಹೇಳಿ. ಅಥರ್ವನ್ಗಂತೂ ಅವ್ರ ಅಮ್ಮನ ವೇಷದಲ್ಲಿ ನೋಡೋದಕ್ಕೆ ಆಗ್ತಾನೇ ಇಲ್ಲ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಫುಲ್ ಅವನಿಗೆ ಅವರಮ್ಮ ಡ್ರೆಸ್ ಹಾಕ್ಕೊಂಡಿರೋದು ಅವ್ನಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಇದೇನು ಮಮ್ಮಿ ಪೇಷಂಟ್ ಥರ ಮಲಗಿದಾರಲ್ಲ ಅಂತ ಅನ್ನೋ ಥರ ಓಡಾಡ್ತಾಯಿದ್ದ ಆ ಕಡೆಗೂ ಈ ಕಡೆಗೂ. ಸೊ ಅಮ್ಮ ಅವ್ನಿಗೆ ಓಡಾಡಿಸ್ಕೊಂಡು ಹಂಗೇ ತೊಗೊಂಡು ಬಂದಿರೋ ದೋಸೆನ ತಿನ್ನಿಸ್ತಾಯಿದ್ರು. ಹಾಗೆ ನಾನು ಅವಳಿಗೆ ಸ್ವಲ್ಪ ವ್ಲಾಗಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಅವಳಿಗೆ ವೀಡಿಯೋಸ್ನ ಮಾಡಿಕೊಡ್ತಾಯಿದ್ದೆ. ಅದಾದಮೇಲೆ ಇದು ಫಸ್ಟು ನನಗೆ ಫಸ್ಟ್ ಸಲಿಗಿಂತ ನಮ್ಮದು ಈ ಸಲ ಬಾಂಡಿಂಗ್ ತುಂಬ ಈ ಪ್ರೆಗ್ನೆನ್ಸಿಲಿ. ಏನಕ್ಕಂದರೆ ಅವಳು ಅಷ್ಟು ಫಸ್ಟ್ ಪ್ರೆಗ್ನೆನ್ಸಿ ಖುಷಿಯಾಗಿರಲಿಲ್ಲ. ಬಟ್ ಆದಷ್ಟು ನಾವೆಲ್ಲ ಟ್ರೈ ಮಾಡಿದ್ವಿ ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಅವಳಿಗೆ ತುಂಬ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಏನಂತ ಹೇಳಿದ್ರೆ ಅವಳು ಫುಲ್ ಖುಷಿ ಖುಷಿಯಾಗಿರ್ಬೇಕು. ಬಟ್ ಅವಳು ಒಳಗಡೆ ಈಗ ಒಂದು ಟೆಸ್ಟ್ ಇತ್ತು, ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬರ್ತಾಯಿದ್ರು. ಸೊ ಹಾಗಾಗಿ ನಾನು ಅವಳಿಗೆ ಹಗ್ ಮಾಡಿ ಫುಲ್ಲು ಡ್ರೆಸ್ಸೆಲ್ಲ ಸರಿ ಮಾಡಿಕೊಡ್ತಿದ್ವಿ. ಫುಲ್ಲು ನಂಗೆ ಒಂಥರ ಎಮೋಷ್ನಲ್ ಆಗ್ತಾಯಿತ್ತು, ಒಳಗಡೆ ಹೋಗ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಹಂಗೆ ಹಗ್ ಮಾಡಿದ್ದಾಯಿತು. ಆಮೇಲೆ ಕೆಲವೊಂದು ಸೈನ್ ಎಲ್ಲ ಮಾಡಿಸ್ಕೊಳ್ಳೋಂಥ ಪ್ರೊಸೀಜರ್ ಇರುತ್ತಲ್ವ, ಸೊ ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಆ ಪ್ರೊಸೀಜರ್ ಎಲ್ಲ ಆಗ್ತಾಯಿದೆ. ಹಾಗೆ ನವೀನ್ ಅವರು ಕೂಡ ಬಂದು ಸೈನ್ ಮಾಡಬೇಕಿತ್ತು ಕೆಲವೊಂದು ಏನಂದರೆ ಫಾರ್ಮ್ಗೆ. ಸೊ ಅವರಿನ್ನು ಹೊರಗಡೆ ಇದ್ರು ಅನಿಸುತ್ತೆ, ಅಲ್ಲಿ ಏನೋ ಮೆಡಿಸನ್ನು ಅದು ಇದು ಅವ್ರು ಹೇಳ್ತಾರಲ್ವ, ಏನಾನು ಪ್ರೊಸೀಜರ್ ಇರುತ್ತಲ್ಲ ಬಿಫೋರ್ ಆಪ್ರೇಷನ್ಗೆ ಹೋಗೋದಕ್ಕಿಂತ ಮುಂಚೆ, ಸೊ ಅದೆಲ್ಲ ಫಾರ್ಮಾಲಿಟೀಸ್ ಎಲ್ಲ ಫಿಲ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನಾನು ಕೂಡ ಅಷ್ಟೇ ಕಳಿಸ್ಕೊಟ್ಬಿಟ್ರು. ನಮ್ಗೆ ಒಟ್ಟಿನಲ್ಲಿ ಏನೋ ಒಂದು ಈಗ ಡೆಲಿವರಿ ಅಂದರೆ ಇನ್ನೇನೋ ಈಗ ಆಗ್ಬಿಡುತ್ತೆ ಆಗಾಗ್ಬಿಡುತ್ತೆ, ಫುಲ್ಲು ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಹೆಂಗಾದರೂ ಆಗಲಿ, ಅವಳು ಯಾವ ಪಾಪುನಾದರೂ ಆಗಲಿ, ಹೆಣ್ಣು ಪಾಪು ಅಥವಾ ಗಂಡು ಪಾಪು, ಅವಳಿಗೆ ಯಾವ್ದು ಇಷ್ಟ ಇದೆ ಅದೇ ಆಗಲಿ, ಬಟ್ ನಾರ್ಮಲಾಗಿ ಆರಾಮ್ಸೆ ಆಪ್ರೇಷನ್ ಅವಳಿಗೆ ಸಿ ಸೆಕ್ಷನ್ನೇ ಆಗೋದು. ಫಸ್ಟ್ ಬೇಬಿನೂ ಅದೇ ಥರನೇ, ಈ ಸಲನೂ ಸಿಸೇರಿಯನ್ನೇ. ಬಟ್ ಅವಳು ನಾರ್ಮಲ್ಲಾಗಿ ಚೆನ್ನಾಗಿದ್ದರೆ ಸಾಕು ನಮಗೆ, ತಾಯಿ ಮಗು ಆರಾಮಾಗಿದ್ದಾರೆ ಅಂತ ಹೇಳಿದರೆ ಸಾಕು ಅಂತ ಅಂದ್ಕೊಳ್ತಾ ಇದ್ವಿ. ಹೊರ್ಗಡೆ ನಮಗೆ ಮನಸ್ಸಲ್ಲಿ ಅಷ್ಟೇ ಹೆಲ್ದಿಯಾಗಿದ್ದಾರೆ ತಾಯಿ ಮಗು ಅಂತ ಅಂದ್ಬಿಟ್ರೆ ಸಾಕಣಪ್ಪ, ಇನ್ನೇನು ಬೇಡ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಒಂದು ಭಯ ಇರುತ್ತಲ್ವ, ಏನೇ ಆಗಲಿ ಒಂದು ಆಪ್ರೇಷನ್ ಅಂತ ಹೋದಾಗ ಬೇಗನೆ ಆಗಿಬಿಡುತ್ತೆ. ಎಷ್ಟು ಬೇಗ ಡೆಲಿವರಿ ಆಗುತ್ತೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ. ಬೇಗ ಆಪ್ರೇಷನ್ ಪ್ರೋಸೆಸ್ ಎಲ್ಲ ಶುರು ಆದಮೇಲಂತೂ ಆಪ್ರೇಷನ್ ಥಿಯೇಟರ್ಗೆ ಹೋಗಿದ್ದು ಒಂದು ಹಾಫ್ ಆನ್ ಅವರ್ಗೆಲ್ಲ, ಒಂದು ಹಾಫ್ ಆನ್ ಅವರ್ ಇಲ್ಲ ಅಂದ್ಕೊಳ್ತೀನಿ, ಇನ್ನು ಬೇಗನೆ ಡೆಲಿವರಿ ಆಯಿತು. ಬಟ್ ನಾವಂತೂ ಸಖತ್ತು ಅದ್ರ ಬಗ್ಗೆ ಏನೋ ಒಂದು ನಮಗೂ ಟೆನ್ಷನ್ ಅವಳು ಹೋಗೋದಕ್ಕಿಂತ ಮುಂಚೆ ಹೆಂಗೋ ಅವಳಿಗಂತೂ ಫುಲ್ ಭಯ ಭಯ ಆಗ್ತಾಯಿತ್ತು. ಇಲ್ಲಿ ನನಗೆ ಒಂಥರ ಆಗ್ತಾಯಿದೆ ಕಣೆ, ಅಥರ್ವಂದ್ರಲ್ಲಿ ಏನೋ ಒಂಥರ ಇತ್ತು, ಇವಾಗಲೇ ಏನೋ ಒಂಥರ ಅನ್ನಿಸ್ತಿದೆ ಅಂತ. ಸೊ ಆಮೇಲೆ ಹಂಗೆ ಏನಾಗಲ್ಲ ಹಂಗೆ ಹಿಂಗೆ ಅಂತ ನಾನು ಸ್ವಲ್ಪ ಹೇಗೆ ಅಂದರೆ ಹೋದ್ರೆ ಅಲ್ಲಿ ಅವಳು ಆ ಫೀಲಿಂದ ಹೊರಗಡೆ ತೆಗಿಬೇಕು ಅಂದ್ಬಿಟ್ಟು ಸುಮ್ಮನೆ ಅದು ಇದು ಮಾತಾಡ್ತಾ ನಗಿಸ್ತಾ ಇರ್ತೀನಿ. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಮತ್ತು ನಮ್ಮ ಅಣ್ಣ ಬಂದರು, ಅವರು ಹಂಗೆ ಮಾತಾಡಿಸ್ತಾಯಿದ್ರು. ಅವನೇನು ತಮಾಷೆ ಮಾಡ್ತಾಯಿದ್ದ ನಮ್ಮಣ್ಣ, ಇನ್ನೂ ಹೋಗಿಲ್ವೇನೆ, ಇನ್ನೂ ಡೆಲಿವರಿ ಆಗಿಲ್ವಾ, ಇನ್ನೂ ಇಲ್ಲೇ ಇದ್ದೀರಾ, ಆಪ್ರೇಷನ್ ಥಿಯೇಟರ್ಗೆ ಹೋಗಿಲ್ವಾ ಇನ್ನು ಅಂತ ಅಂದ್ಬಿಟ್ಟು, ಇಲ್ಲ ಕಣೋ ಇವಾಗ ಹೋಗ್ಬೇಕು, ಕೆಲವೊಂದಷ್ಟು ಟೆಸ್ಟ್ ಎಲ್ಲ ಆಯಿತು, ಇವಾಗ ಹೋಗಬೇಕು ಅಂತ ನೋಡಿ ಎಲ್ಲ ಅವಳ ಜೊತೆ ಹಿಂಗೆ ಮಾತಾಡ್ತಾಯಿದ್ವಿ. ಫೈನಲಿ ಅವಳನ್ನು ಏನೋ ಟೆಸ್ಟ್ ಇದೆ ಅಂತ ಅಂದ್ಬಿಟ್ಟು ಆ ಟೆಸ್ಟಿಗೆ ಕರ್ಕೊಂಡು ಹೋಗ್ತಿದ್ದಾರೆ, ಇನ್ನೂ ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗ್ತಿಲ್ಲ. ಅಥರ್ವ ಹೆಂಗೆ ಅಳ್ತಾ ಇದ್ದ ಅಂದರೆ ಅವರಮ್ಮ ಹೋದ್ರಲ್ವಾ ಕರ್ಕೊಂಡು, ಅವನು ಜೊತೇಲಿ ಹೋಗಬೇಕು, ಮಮ್ಮಿ ಕಾಣಿಸ್ತಾ ಇಲ್ಲ ಅಂತ ಫುಲ್ ಎಮೋಷ್ನಲ್ ಆಗಿಬಿಟ್ಟು ಅವನು ಅಳ್ತಾ ಇದ್ದ, ಮಮ್ಮಿ ಬೇಕು ಅಂತ ಅಂದ್ಕೊಂಡು. ಅದರಲ್ಲೂ ಆ ಟೆಸ್ಟೆಲ್ಲ ಮುಗಿಸ್ಕೊಂಡು ಅವಳು ವಾರ್ಡಿಗೆ ಬಂದ್ಲಲ್ಲ, ಆ ಟೈಮಲ್ಲಿ ಅವ್ರ ಅಮ್ಮನ ಮುಖ ನೋಡ್ಕೊಂಡು ಫುಲ್ ಅಳ್ತಾ ಇದ್ದ ಜೋರಾಗಿ.
ಅಯ್ಯೋ.
ಅವ್ರಮ್ಮ ಹಿಂಗೆ ಈ ಗೆಟಪ್ ಅಲ್ಲಿ ಹೋಗ್ಬಿಟ್ಟು
ಏನು ಹೇಳ್ತಿದ್ಯಾ? ಮಮ್ಮಿ ಬಿಟ್ಟೋಗಿತ್ತು ಅಂತನಾ?
ಅಯ್ಯೋ.
ಎತ್ಬಿಡ ರಮ್ಯಾ, ಬಿಟ್ಬಿಡ ಅವನ್ನ.
ಅಪ್ಪ.
ಈಗ ಬಾಯ್ ಪಾಪ ಬೇಕು ಗಲ್.
ತಂಗಿ ತಂಗಿ ಅಂತ. ಯಾರು ಇವನ? ನಿಂಗೆ ತಂಗಿ ಬೇಕಾ, ತಮ್ಮ ಬೇಕಾ?
ಅವನು ಅಳ್ತಾ ಇರೋದು ಬಂದ ತಕ್ಷಣ ಫುಲ್ ಮಮ್ಮಿ ಮಮ್ಮಿ ಅಂತ ಎಲ್ಲಾರ್ಗು ಹಿಂಸೆ ಕೊಡ್ತಿದ್ದ.
ಯಾವ್ದ್ ಬೇಕಪ್ಪ? ಯಾವ್ದ್ ಬೇಕು? ನೀನ್ ಬರೋ ಮುಂಚೆನೆ ಅಳ ಶುರು ಮಾಡ್ದ.
ಒಂದ್ ಸ್ವಲ್ಪ ಸಮಾಧಾನ ಆಗಿದ್ದ.
ನೋಡಿದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಆಗೋದು.
ನೀನ್ ನೋಡಿದ್ಮೇಲೆ ಫುಲ್ ದುಕ್ಲಿಸ್ಕೊಂಡು ಒಳಗಡೆ ಬಂದ್ಬಿಡ್ತು.
ನಂಗೆ ಕನ್ಫ್ಯೂಸ್ ಆಗ್ಬಿಟ್ಟು ಒಳಗಿಟ್ಕೊಂಡ್ಬಿಟ್ಟ ತಲೆ.
ನೋಡಿದ್ರಲ್ಲ, ಅಥರ್ವ ಅಂತೂ ಫುಲ್ ಹತ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸಮಾಧಾನ ಆದ. ಡ್ರಿಪ್ಸ್ ಹಾಕಿದ್ದಾರೆ. ಇನ್ನು ಲೇಬರ್ ವಾರ್ಡ್ಗೆ ಶಿಫ್ಟ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಶಿಫ್ಟ್ ಮಾಡ್ಕೊಳ್ತಾರೆ. ನಾವು ಒಟ್ಟಿನಲ್ಲಿ ಇನ್ನೇನು ಅಂದರೆ ಅವಳು ಟಿಫನ್ ಸ್ವಲ್ಪ ಲೇಟಾಗಿ ಮಾಡಿದ್ಲಂತೆ. ಸೊ ಹಾಗಾಗಿ ಟಿಫನ್ ಲೇಟಾಗಿ ಮಾಡಿರೋದ್ರಿಂದ 6 ಅವರ್ಸ್ ಆಗಬೇಕು ಮಿನಿಮಮ್ ಗ್ಯಾಪ್ ಆಪ್ರೇಷನ್ಗೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿಸಿದ್ರು ಅವ್ರು, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿ.
ಯಾವ ಹಾಸ್ಪಿಟ್ಲ್ ಹೇಳ್ಬಿಡಿ.
ಸರಿ ಸರಿ, ಆಯ್ತು, ಬರ್ತೀನಿ.
ಹೊಡಿತಾರೆ ಅರ್ಧ ಸಲ ಇಟ್ಕೊತೈತ್ರೆ.
ಹಲೋ ಪಾಪು, ನೀನು ಬನ್ನಿ. ಓ ಸರಿ ಸರಿ, ಆಯ್ತು, ಬರ್ತೀನಿ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಅವನೇನಂದರೆ ಮ್ಯೂಸಿಕ್ ಎಲ್ಲನೂ ಅವನ ಬಾಯಲ್ಲೇ ಹೇಳ್ಕೊಂಡು ಹೋಗೋದು, ಎಲ್ರಿಗೂ ಫೋನ್ ಮಾಡೋದು, ಬನ್ನಿ ನಿರ್ಮಲ ಹಾಸ್ಪಿಟಲ್ಗೆ ಬನ್ನಿ ಅಂತ ಅಂದ್ಕೊಂಡು ಸುಮ್ಮನೆ ಆಟ ಆಡ್ತಾಯಿದ್ದ. ಅವನ್ನ ಆಟ ಆಡಿಸ್ಕೊಂಡು ನಾವು ಹಾಗೆ ಕೂತಿದ್ವಿ. ಅಷ್ಟರಲ್ಲಿ ಡ್ರಿಪ್ಸ್ ಎಲ್ಲ ಹೋಗ್ತಾ ಇತ್ತು ಅವಳಿಗೆ. ಫೈನಲಿ ಏನಂತ ಹೇಳಿದ್ರೆ ಲೇಬರ್ ವಾರ್ಡ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಹೋಗ್ತಿದ್ದಾಳೆ, ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೊಂಥರ ಏನೇ ಆಗಲಿ ಹೆಂಗೆ ಯಾವ ಪಾಪು ಆಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಮತ್ತು ಸೇಫಾಗಿರಲಿ ಅಂತ ದೇವ್ರ ಹತ್ರ ಎಲ್ಲ ಪ್ರೇಯರ್ ಮಾಡ್ಕೊಳ್ತಾ ಇದ್ವಿ ನಾವು ಹೊರಗಡೆ. ಅವಳು ಮುಖ ಎಲ್ಲ ನೋಡಿಕೊಂಡು ಹೆಂಗೋ ಏನೋ ಅಂತ. ಬಟ್ ಫೈನಲಿ ದೇವ್ರ ದಯದಿಂದ ಎಲ್ಲ ಒಳ್ಳೇದಾದರೆ ಸಾಕಪ್ಪ ಅಂತ ಫುಲ್ ಅಂದ್ಕೊಳ್ತಾ ಇದ್ದೆ. ನನಗಂತೂ ಏನಂತ ಹೇಳಿದ್ರೆ ಸ್ವಲ್ಪ ಏನೇ ಆಗಲಿ ನಾವು ಎಷ್ಟೇ ಸ್ಟ್ರಾಂಗ್ ಆಗಿರ್ಬೋದು, ಬಟ್ ಏನಂತ ಆಪ್ರೇಷನ್ ಥಿಯೇಟರ್ ಒಳಗಡೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಆ ಸಮಯದಲ್ಲಿ ಸ್ವಲ್ಪ ಭಯ, ಏನೋ ಒಂಥರ ಭಯ ಅಂದರೆ ಒಂದು ಆತಂಕ ಒಂದು ಇದ್ದೇ ಇರುತ್ತೆ. ಸೊ ಫೈನಲಿ ಒಳಗಡೆ ಕರ್ಕೊಂಡೋದ್ರು. ನಾವೆಲ್ಲನೂ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ವಿ, ಯಾವುದಾಗುತ್ತೆ, ಯಾವ ಬೇಬಿ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಅಲ್ಲಿ ಪಾಪ ನೋಡ್ಕೊಳ್ತಾ ಇದ್ರಲ್ಲ, ಹೊರಗಡೆ ಇದ್ರಲ್ಲ, ಅವ್ರಿಗೆ ಹೋಗ್ಬಿಟ್ಟು 16 ಸಲ ಕೇಳ್ತಾಯಿದ್ವಿ, ಆಯಿತಾ ಆಯಿತಾ ಯಾವ ಬೇಬಿ ಹೇಳಿ ಅಂತ ಅಂದ್ಕೊಂಡು. ಹಾಗೆ ಫೈನಲಿ ರಮ್ಯಾಗೆ ಬೇಬಿ ಬಾಯ್ ಆಯಿತು. ಸೊ ಖುಷಿ ಆಯಿತು. ಅವಳು ಕೂಡ ವಾರ್ಡಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಇವಾಗ. ಅವಳು ಕೂಡ ಹೆಲ್ದಿ ಆಗಿದ್ದಾಳೆ, ಮಗು ಕೂಡ ಹೆಲ್ದಿ ಆಗಿದೆ ಅಂತ ಹೇಳಿದ್ರಲ್ವ. ಸೊ ಫಸ್ಟೇ ನಮ್ಗೆ ಏನಂದರೆ ಮಗುನ ತಂದು ಕೊಟ್ಟಿದ್ರು, ಆಮೇಲೆ ಅವಳಿಗೆ ವಾರ್ಡಿಗೆ ಶಿಫ್ಟ್ ಮಾಡಿದ್ದು. ರಮ್ಯಾ ಖುಷಿನಾ? ಹಾಂ,
ಹಾ.
ಅಥರ್ವ, ಯಾರಿದು?
ತಮ್ಮ ಪಾಪ.
ಯಾರಮ್ಮ ಇದು?
ತಮ್ಮ ಪಾಪು.
ಯಾರ್ ತಮ್ಮ ಅವನು?
ನನ್ನ ತಮ್ಮ. ಜೊತೆಗೆ ಆಟ ಆಡಕ್ಕೆ ಯಾರು ಇಲ್ಲ ಅಂತಲ್ಲ ಬಂದ ನೋಡು ಪಾಪ.
ತಮ್ಮ.
ತಮ್ಮ ತಮ್ಮ ಪಾಪ.
ಯಾರ್ ಯಾರ್ ತಮ್ಮ ಅದು?
ನಿನ್ ತಮ್ಮ. ನನ್ನ ತಮ್ಮ.
ಅಥರ್ವನ್ ತಮ್ಮ.
ತಮ್ಮ.
ನನ್ನ ತಮ್ಮ.
ಅಥರ್ವನ್ ತಮ್ಮ. ಫೈನಲಿ ಅಥರ್ವನ್ ತಮ್ಮ ಬಂದಿದ್ದಾನೆ.
ಹಾಯ್.
ಹಾಯ್.
ಆಮೇಲೆ ಹೇಳ್ಬಿಡು. ಹಾಯ್ ಫ್ರೆಂಡ್
ಈಗ ನಿಮ್ಮ ಅಮ್ಮನ್ ತಕೋತೀಯ?
Hi friends.
ನಿಮ್ಮ ಅಮ್ಮನ್ ತಕೋತೀಯ?
ತಮ್ಮ ಪಾಪು ಬಂತು.
ನಾನು ನೀನು
ಹೇಳು ಅಲ್ಲಿ.
ಪಾಪ ತಗೋತೀಯ?
ನಮ್ಮ ನವಿನಿ.
ರಮ್ಯಾ ರಮ್ಯನ ನಿನ್ಗೆ.
ನವ್ಯ ನವೀನ್ ಅಂತ.
ನಾನು ನೀನು
My name is Guna Gowda.
ಗುಣಮೆನ್ಗೌಡ ಅವ್ರ ಫ್ಯಾಮಿಲಿಗೆ ಇನ್ನೊಬ್ರು ಎಂಟ್ರಿ ಆಗಿದ್ದಾರೆ.
Nirmala hospital, Nirmala doctor, Nirmala ma'am ಅನ್ಬೇಕು.
ಬನ್ನಿ. ನನ್ನ ಡಾಕ್ಟರ್.
ಡಾಕ್ಟರ್ ಬನ್ನಿ, ಬಂದಿದ್ದೀವಿ ಅನ್ನಕ್ಕೆ ಬನ್ನಿ.
ನಿರ್ಮಲಾ ಮ್ಯಾಮ್.
ಆಮೇಲೆ
ಹ್ಮ್.
ಪಾಪು ಬಂತು.
ಏನು ನಾನು.
ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದಾನೆ.
ಹಾಗೆ ಅಷ್ಟರಲ್ಲಿ ಅತ್ತೆ ಕೂಡ ಊರಿಂದ ಬಂದಿದ್ದರು. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ವಿ. ತುಂಬ ಖುಷಿ ಆಯಿತು ಪಾಪು ಕೂಡ ನೋಡಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಎಷ್ಟು, 9:30 ಆಗಿದೆ. ರಮ್ಯನ್ಗೆ ಇವಾಗ ಸ್ವಲ್ಪ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದು ಅನಿಸ್ತಿಷ್ಯ ಎಲ್ಲ ಕಡಿಮೆ ಆಗಿರುತ್ತಲ್ವ, ಸೊ ಹಾಗಾಗಿ ಇವಾಗ ಸಿಸ್ಟರ್ ಬಂದು ಇಂಜೆಕ್ಷನ್ ಹಾಕ್ಬಿಟ್ಟು ಹೋಗಿದ್ದಾರೆ. ಅಮ್ಮ ಮತ್ತು ಅತ್ತೆ ಇಲ್ಲಿ ನೈಟ್ ಇರ್ತಾರೆ. ಸೊ ನಾನು ಅವ್ರನ್ನ ಮನೆಗೆ ಕಳಿಸ್ಬಿಟ್ಟು ಎಲ್ಲ ಫ್ರೆಶ್ ಆಗಿ ಊಟ ಗೀಟ ಮಾಡ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ನಾನು ಇವಾಗ ಇಲ್ಲೇ ಇದ್ದೀನಿ. ಪಾಪು ಮಲಗಿದ್ದಾನೆ, ನಿದ್ದೆ ಮಾಡ್ತಾ ಇದ್ದಾನೆ. ರಮ್ಯಾ ಎಚ್ಚರ ಆಗಿದ್ದಾಳೆ. So finally Ramya full happy, ಮಗ ಬಂದಿದ್ದಾನೆ. ಅಥರ್ವನ್ಗೆ ಜೊತೆಲಿ ಆಟ ಆಡೋಕ್ಕೆ ತಮ್ಮ ಬಂದಿದ್ದಾನೆ.
ತಮ್ಮ ಬೇಕು ಬೇಕು, ತಮ್ಮ ಬೇಕು ಅನ್ಕೊಂಡು.
ಅಲ್ವಾ? ಅವ್ನು ಅದನ್ನೇ ಕೇಳ್ತಾ ಇದ್ದಿದ್ದು, ಯಾವಾಗ ಕೇಳಿದ್ರು ಅದೇ ಆನ್ಸರ್ ಒಂದು.
ನಿನ್ನೆ ರಾತ್ರಿಯಿಂದ ಮಾತ್ರ ತಂಗಿ ಬೇಕು ಅಂತಿದ್ದೆ.
ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಕೇಳಿದ್ರು, ಅಲ್ಲಿ ವರ್ಕ್ ಮಾಡ್ತಾರಲ್ಲ ಅವರು, ಯಾವ ಪಪ್ಪು ತಂಗಿಯಮ್ಮ ಅಂದ, ತಂಗಿಯಮ್ಮ ಅಂತ ಅಂದ್ ನನಗೆ ಆಶ್ಚರ್ಯ.
ತಂಗಿ ಅಮ್ಮ, ತಮ್ಮ ಅಮ್ಮ ಅಂತಿದ್ನಲ್ಲ, ಹಂಗೆ ತಂಗಿ ಅಮ್ಮ ಅಂದ.
ಅದಕ್ಕೆ ತಂಗಿಯಮ್ಮ ಅಂತ ಅಂದ. ಅದಕ್ಕೆ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ತಮ್ಮ ಪಾಪು ಅಂದ. ಇವಳು ನಿಂಗೆ ನಿಮಿಷಕ್ಕೊಂದು ಚೇಂಜ್ ಆಯ್ತಿರ್ತದೆ ಆ ಥರ.
ಅದು ಗೊತ್ತಾಗಲ್ಲ ಅದಕ್ಕೆ.
ಮಕ್ಳಿಗೆ ಏನು ಗೊತ್ತಾಯ್ತದ ಅವನಿಗೆ, ನಾವು ಸುಮ್ಮನೆ ಕೇಳಿ.
ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.